ಕೇಳ ಕೇಳಿಸ್ತಾ ಇಲ್ಲ.
ಹಾ, ಎಲ್ರು ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಹಾ, ಯಾರ್ಯಾರು ಸಿನಿಮಾ ನೋಡಿಲ್ಲ ಇವತ್ತು ಸಿನಿಮಾ ನೋಡ್ಬೇಕಿಲ್ಲ. ನಿಮ್ ಮನೆ ದೇವ್ರ ಮೇಲೆ ನಾನು ಹೇಳಿದೀನಿ ಇವಾಗ್ಲೇ.
ಜ- ಜನಗಳದ್ದು ರೆಸ್ಪಾನ್ಸ್ ನೋಡಿ ಸ್ವಲ್ಪ ಜೋಶಿಗೆ ಬಂದ್ಬಿಟ್ಟಿದ್ದಾರೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೈಲೆಂಟ್.
ಹೇಳಿ ಸರ್.
ಲಾಂಗ್ ಟೈಮ್ ನಿಮ್ಮ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಇದೆ, especially father and mother sentiment ಅಂತ ಏನ್ ಹೇಳ್ತೀರಾ?
ನೀವು ಸಿನಿಮಾ ನೋಡಿದ್ರ?
ಇಲ್ಲ.
ಅವ್ರು ನೋಡಿಲ್ಲ. ಏ ಸುಮ್ಮನೆ
ಅದು
ಈಗ ಹೆಂಗ್ ನೋಡಿಲ್ಲ ಸರ್?
ಇಲ್ಲ.
ಫಾದರ್ ಅಂಡ್ ಮದರ್ ಸೆಂಟಿಮೆಂಟ್ ಅಲ್ಲ, ಮದರ್ ಅಂಡ್ ಸನ್ ಸೆಂಟಿಮೆಂಟ್.
ಸರ್, ತುಂಬಾ ಜನ ಮ- ಕೇಳಿದಾಗ ಆಡಿಯನ್ಸ್ ಹೇಳಿದ್ದು ಅಮ್ಮ ಮತ್ತೆ ಮಗನ
ನಮ್ಮ ಆಡಿಯನ್ಸ್ ಒಪಿನಿಯನ್
ಹೌದು.
ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ತುಂಬಾ ಜನ ಹೇಳಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ. ಸಿನಿಮಾ ನಾವು ಮಾಡೋದೇನೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು, ಅವ್ರಿಗೆ ಅವ್ರು ಅವ್ರು ಏನ್ ಇಷ್ಟಪಡ್ತಾರೆ ಅದನ್ನ ತೋರಿಸ್ಬೇಕು ಅಂತಾನೆ ನಮ್ಮ ಪ್ರಯತ್ನ ಇರುತ್ತೆ ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೂ. ಅಂಡ್ ಇವಾಗ ಈ ಅಂದ್ರೆ ಕತೆ ಮಾಡ್ಬೇಕಾದ್ರೆ, ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೆ ಈ ಸೀನ್ ಬಂದಾಗ ಜನ ಈ ರೀತಿಲಿ ರಿಯಾಕ್ಟ್ ಮಾಡ್ತಾರೇನೋ, ಈ ರೀತಿಲಿ ಇಷ್ಟಪಡ್ತಾರೇನೋ, ಈ ರೀತಿಲಿ ನಗ್ತಾರೆ, ಈ ತರಲ್ಲಿ ಈ ರೀತಿಲಿ ದುಃಖ ಪಡ್ತಾರೆ ಅಂತ ಅನ್ಕೊಂಡ್ ಸ್ಕ್ರೀನ್ ಪ್ಲೇ ಮಾಡಿರ್ತೀವಿ. ಬಟ್ ಜನಗಳ ಜೊತೆ ನೋಡಿದಾಗ ಅದೇ ರೆಸ್ಪಾನ್ಸ್ ನಮಗ್ ಬಂದಾಗ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಆ, ನಾವು ಏನ್ ಅನ್ಕೊಂಡ್ ಮಾಡಿದೀವಿ ಅದು ಅವ್ರು ಕರೆಕ್ಟ್ ಆಗಿ ರೀಚ್ ಆಗ್ತಾ ಇದೆ ಅಂತ. ಅಂಡ್ ನಾನು ಯಾವತ್ತೂ ಒಂದ್ ಒಂದೇ ನಂಬೋದು, ನಾವು ಜನಗಳು ಏನ್ ನೋಡ್ಬೇಕು ಅಂತ ಅನ್- ಅನ್ಕೊಂಡ್ ನಾವು ಮಾಡ್ತೀವೋ ಜನ ಆ- ಆ ದೃಷ್ಟಿಲೇ ನೋಡ್ತಾರೆ ಅಂತ. ಅಂಡ್ ಇವಾಗ ಆ ರೆಸ್ಪಾನ್ಸ್ ನೋಡಿದಾಗ ಅದಕ್ಕೆ ರೀಚ್ ಆಗಿದ್ದೀನಿ ಅಂತ ಅನ್ಸುತ್ತೆ ನಾನು.
ಸೆಂಟಿಮೆಂಟ್ ಜೊತೆಗೆ ಒಂದು ಲವ್ ಸೀಕ್ವೆನ್ಸ್ ಮಿಕ್ಸ್ ಆದಾಗ ಸಿನಿಮಾಗೆ ಸಕ್ಸಸ್ ಜಾಸ್ತಿ ರೇಟ್ ಇರುತ್ತೆ ಸಾಮಾನ್ಯವಾಗಿ. ಬಟ್ ಅದರಲ್ಲಿ ಇವತ್ತು ಗೆದ್ದಿರ ಅಂತ ಅನ್ಸುತ್ತೆ. ಒಟ್ ಒಟ್ ರಿಯಾಕ್ಷನ್ಸ್ ನೋಡಿದಾಗ ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬರ್ತಿದೆ.
ಇಲ್ಲ, ಆ, ನಾನು ಇದು ಕತೆ ಮಾಡ್ಬೇಕಾದ್ರೆ ಮೇನ್ ಮೋಟೋ ಇದ್ದಿದ್ದು ನಂಗೆ ಫಸ್ಟ್ ಹಾಫು ವಿರಾಟು ಮತ್ತೆ ಸಂಜನನ್ನ ಲವ್ ಸ್ಟೋರಿನೇ ತೋರಿಸ್ಬೇಕು ಅಂತ, ಸೆಕೆಂಡ್ ಹಾಫು ನನ್ ಸಿನಿಮಾ ತೋರಿಸ್ಬೇಕು ಅಂತಾನೆ ಅನ್ಕೊಂಡ್ ಮಾಡಿದ್ದು. ಅಂಡ್ ಅದೇ ಮೈಂಡ್ ಸೆಟ್ ಅಲ್ಲೇ ಮಾಡಿದ್ದೆ. ಇವನ್ ದರ್ಶನ್ ನೋಡಿದಾಗ್ಲೂ ಅದೇ ಹೇಳಿದ್ದು, ಏನೋ ನಿನ್ ಸಿನಿಮಾ ನಿನ್ ಜಾನರ್ ಸಿನಿಮಾ ಮಾಡ್ಬಿಟ್ಟಿದ್ಯಾ ಅಂತ. ಅಂಡ್ ಇವಾಗ ಜನಗಳದ್ದು ರೆಸ್ಪಾನ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಹೌದು, ಆ, ಜನಗಳಿಗೆ ಏನ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು ನಾನು ಮಾಡ್ತೀನಿ. ಆ ಜನ ಇಷ್ಟಪಡ್ತಿರೋದು ನೋಡಿದಾಗ ತುಂಬಾ ಖುಷಿ ಆಗೇ ಆಗುತ್ತೆ.
ಅಮ್ಮ ಏನ್ ಹೇಳಿದ್ರು ಸರ್? ಅವರು ಬಂದು ಥಿಯೇಟರ್ ಸಿನಿಮಾ ನೋಡಿದ್ರು, ಅಮ್ಮ ಮಗ ಸೆಂಟಿಮೆಂಟ್ ಹೇಳಿದ್ರೆ ಅಮ್ಮ ಏನ್ ಹೇಳಿದ್ರು?
ನಾನ್ ತುಂಬಾ ಸತಿ ಹೇಳಿದ್ದೀನಿ, ನಾನು ನಮ್ಮ ಅಮ್ಮನ ಜಡ್ಜ್ಮೆಂಟ್ ತಗೊಳಲ್ಲ. ಯಾಕಂದ್ರೆ ನಮ್ಮ ಅಮ್ಮನಿಗೆ ಆ, Darshan world's best actor, Dinakar world's best director ಅಂತ. ಬಟ್ ತುಂಬಾ ಖುಷಿ ಪಟ್ರು, ತಪ್ಕೊಂಡ್ರು, ಮುದ್ದಾಡಿದ್ರು.
ಹೇಳಿ, ಮಾತಾಡಿ.
ಆಮೇಲೆ ಇನ್ನೊಂದ್ ಮಾತು ಹೇಳಿದ್ರು, ಇನ್ನೊಂದ್ ಚೂರು ಸಣ್ಣಕ್ಕಿದ್ದಿದ್ರೆ ನಾ ಎತ್ಕೊಂಡು ಕೊಂಡಾಡ್ಬಿಡ್ತಿದ್ದೆ ಕಣೋ ನೀನು ಅಂತ. ಪಾಪ ಈಗ ನಾನು ಅವ್ರನ್ನ ಎತ್ಕೊಳ್ಳೋಷ್ಟು ಪರ್ಸನಾಲಿಟಿ ಬೆಳೆದು ಬಿಟ್ಟಿದ್ದೀನಿ. ಸೊ ಖುಷಿ ಆಯ್ತು ಅವ್ರ ರೆಸ್ಪಾನ್ಸ್ ಎಲ್ಲ ನೋಡಿ.
ಸರ್, ಸಾಮಾನ್ಯವಾಗಿ ನೀವು ಸಿನಿಮಾಗಳು ನೋಡಿರ್ತೀರ ಸರ್, ಎಮೋಷನಲಿ ತುಂಬಾ ಕನೆಕ್ಟ್ ಮಾಡುವಂತ ಸೀನ್ಸ್ಗಳು ಮತ್ತು ದರ್ಶನ್ ತುಂಬಾ ಹೈಲೈಟ್ ಆಗಿರುತ್ತೆ.
ಮೈಸೂರು ಲವ್ ಸ್ಟೋರಿ
ಸೊ ಪ್ರತಿ ಸಿನಿಮಾದಲ್ಲೂ, ಸೊ ಈ ಸಿನಿಮಾದಲ್ಲೂ ಕೂಡ ಅಮ್ಮ ಮಗನ ಯಾವ ತರ ಬಗ್ಗೆ ಜನ ಮಾತಾಡ್ತಾರೆ. ಮತ್ತೆ ಅಗೇನ್ ತಾಂತ್ರಿಕ ಬ್ರಹ್ಮ ಅನ್ನೋದನ್ನ
ಅಯ್ಯಯ್ಯೋ, ಅದು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ಕೊಟ್ಟಿರೋದು ತಾಂತ್ರಿಕ ಬ್ರಹ್ಮ ಅಂತ. ಏನೋ ಅದು ಆ ಮಾತಿಗೆ ಒಂದ್ ಒಂದ್ ಚೂರಾದ್ರು ನಾನು ನ್ಯಾಯ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನನ್ ನನ್ ನನ್ಗಿಷ್ಟನೇ ಅದು. ನನಗೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು, ಎಮೋಷನಲ್ ಆಗಿ ಫೀಲ್ ಮಾಡಿಸ್ಬೇಕು, ನಗಿಸ್ಬೇಕು, ಅಳಿಸ್ಬೇಕು ಅನ್ನೋದೆಲ್ಲ ಇರುತ್ತೆ. ಅಂಡ್ ಅದ್ ಅದೇ ತರ ಈಗ ರೆಸ್ಪಾನ್ಸ್ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಸರ್, ಇದು ಮದರ್ ಸೆಂಟಿಮೆಂಟ್ ಮತ್ತೆ ಲವ್ ಆಂಗಲ್ ಬಿಟ್ಟು ಒಂದು ಮೆಸೇಜ್ ಕೂಡ ಕೊಟ್ಟಿದ್ದೀರಾ ನೀವು. ಪ್ರಿಸರ್ವೇಟಿವ್ಸ್ ನ ಆಡ್ ಮಾಡಿದ್ರೆ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆ.
ಹೌದು, ಅದಕ್ಕೊಂದಷ್ಟು ರಿಸರ್ಚ್ ಮಾಡಿದ್ವಿ. ಅಂದ್ರೆ ಇದರಲ್ಲಿ ಒಂದು ಮೇನ್ ಕಾನ್ಸೆಪ್ಟೇ ಒಂದು ತುಂಬಾ ಸ್ಟ್ರಾಂಗ್ ಆಗಿ ಒಂದು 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 ಸಿದ್ಧಾಂತನ ಇಟ್ಕೊಂಡು ಬದುಕ್ತಿರೋಂಥ ಒಬ್ಬ ಒಬ್ಬ ಒಬ್ಳು ಮಹಿಳೆದೇ ಕತೆ ಹೇಳಕ್ ಹೇಳಕ್ ಹೊರಟಿದ್ದಿದ್ ನಾವು. ಅದರಲ್ಲಿ ಅವಳು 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 ಏನು ಫ್ಯೂಚರ್ಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನ ಒಂದು ಒಂದು ಹತ್ತು ವರ್ಷದಿಂದನೇ ಹೇಳಿರ್ತಾಳೆ. ಅದು ಈಗ ಕ್ರಮೇಣ ಈಗ ಈಗ ಆಕ್ಚುಲಿ ನಾವು ಅದನ್ನ ಫೇಸ್ ಮಾಡ್ತಾ ಇದ್ದೀವಿ. ಎಲ್ಲ ಪ್ರಿಸರ್ವೇಟಿವ್ ಫುಡ್ಸ್ನೆಲ್ಲ ತಿಂದು ತುಂಬಾ ಅರ್ಲಿ ಏಜಿಂಗು ಆ್ಯಂಡ್ ಅವ್ರ ಅವ್ರ ಹಾರ್ಮೋನ್ಸ್ ಅಲ್ಲಿ ತುಂಬಾ ಇಂಬ್ಯಾಲೆನ್ಸ್ ಆಗೋದು ಎಲ್ಲಾನು. ಸೊ ಅದನ್ನೇ ಒಂದು ಒಂದು ತುಂಬಾ ನ್ಯೂಸ್ ಪೇಪರಲ್ಲೆಲ್ಲ ಓದ್ತಿರ್ತೀವಿ. ಅದೊಂದೊಂದು ಪಾಯಿಂಟ್ ಎತ್ಕೊಂಡು ಅದನ್ನ ಆ ರೀತಿಲೂ ನಮ್ಮ ಕತೆ ಹೇಳಿದೀವಿ ಅಷ್ಟೇ.
ಸರ್, ಯಾವ್ದಾದ್ರು ಘಟನೆ ಏನಾದ್ರು ಇನ್ಸ್ಪೈರ್ ಆಗುತ್ತಲ್ಲ ಸರ್, ಈ ಈ ವಿಚಾರವಾಗಿ ನಾನು ಸಿನಿಮಾ ಮಾಡಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದ್ರು ಸಿನಿಮಾ ಬೇಕಾದ್ರೆ ಮಾಡಬೇಕು ಅಂತ ಥಾಟ್ ಬರೋಕ್ ಕಾರಣ ಏನು ಸರ್? ಯಾವ್ದಾದ್ರು ಘಟನೆ ತುಂಬಾ ಹತ್ತಿರದಲ್ಲಿ ನೋಡಿರ್ತಾರೆ, ಸಾಕಷ್ಟು ಜನಕ್ಕೆ ನಮಗೆ ಅನುಭವ ಆಗಿರುತ್ತೆ, ಏನಾದ್ರು ಏನೋ ಸಮಸ್ಯೆಗೆ ಹಾಸ್ಪಿಟಲ್ ಸೇರುವ ಸಂದರ್ಭ ಸಂದರ್ಭಗಳಾಗಿರುತ್ತೆ. ಸೊ ಆ ಥರದ್ದು ಏನಾದ್ರು
ಸರ್, ಫುಡ್ ಮಾಫಿಯಾ ಬಗ್ಗೆ ಸಿನಿಮಾ ಮಾಡಿಲ್ಲ. ಅದ್ರದ್ದೊಂದು ಅಂಶ ಅಂದ್ರೆ ನಂದು ಎಂಟರ್ಟೈನಿಂಗ್ ಆ ಕತೆ ಹೇಳೋದ್ರಲ್ಲಿ ಅದನ್ನು ಒಂದು ಪಾಯಿಂಟ್ ಟಚ್ ಮಾಡಿದ್ದೀನಿ ಅಷ್ಟೇ ನಾನು.
ಅಲ್ಲ, ವಿಚಾರ ವಿಚಾರ
ಅದ್ರ ಮೇಲೆ ನಾನು ಕಥೆನ ತಗೊಂಡೋಗಿಲ್ಲ.
ದಿನಕರ್ ಸರ್, ಇವಾಗ ದರ್ಶನ್ ಸರ್ ಮೂವಿ ನೋಡಿದಾಗ ಎಲ್ರಿಗೂ ಹೇಳ್ತಾರೆ, ಈಗ ಬೇಡ ಚಿನ್ನ, ಈಗಿರ್ಬೇಕಿತ್ತು, ಇದು ಬೇಡಿತ್ತು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ರಿಯಾಕ್ಷನ್ ಏನಿತ್ತು? ಚೇಂಜಸ್ ಮಾಡ್ಕೋಬೇಕು ಅಂತ ಏನಾದ್ರು ಹೇಳಿದ್ದು ಉಂಟಾ?
ಇಲ್ಲ ಇಲ್ಲ, ಏನು ಚೇಂಜಸ್ ಹೇಳಿಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ವಿರಾಟ್ಗೆ ಮತ್ತೆ ಸಂಜನನ್ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ದ, ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಅಂಡ್ ಅಂಡ್ ಸ್ಪೆಷಲಿ ರಘು ಬಂದ್ಮೇಲಿಂದ ಏ, ರಘುನ್ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ಯಾ ಅಂಡ್ ರಘುನ ಬೇರೆ ಆಂಗಲ್ ಅಲ್ಲಿ ತೋರಿಸಿದ್ಯಾ ನೀನು, ತುಂಬಾ ಖುಷಿ ಪಟ್ಟ ದರ್ಶನ್. ರಘು ರೀ ರೆಕಾರ್ಡಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ದರ್ಶನ್ಗೆ.
ಅನುಪ್ರಭಾಕರ್ ಸರ್ ನೋಡ್ ಮ್ಯಾಮ್ ನೋಡಿದ್ರ ಸರ್ ಮೂವಿ?
ನೆನ್ನೆ ನೋಡಿದ್ರು. ವೆರಿ ಪ್ರೌಡ್, ತುಂಬಾ ಖುಷಿ ಆಗ್ತಾ ಇದೆ ಅವ್ರಿಗೆ, ಹ್ಯಾಪಿ. ಆಮೇಲೆ ದಿನಕರ್ ಅವರು ಕತೆ ಏನ್ ಹೇಗೆ ಹೇಳಿದ್ರು ಅದನ್ನ ಇನ್ನೂ ಜೋರಾಗಿ ಹೆಚ್ಚಾಗಿ ತೋರಿಸಿದ್ದಾರೆ ಅಂತ ಅವರು ಖುಷಿ ಪಟ್ರು.
ಥಿಯೇಟರ್ ವಿಸಿಟ್ ಸರ್ ಪ್ಲಾನಿಂಗ್ಸ್
ಪ್ಲಾನ್ ಮಾಡ್ತಾ ಇದಾರೆ. Plan definitely we go theatre visit.
ಏನ್ ಸರ್ ಏನ್ ಸರ್?
Karnataka response ಏನಾದ್ರು ಬೇರೆ ಬೇರೆ ಕಡೆ ಏನಾದ್ರು?
ಇನ್ನು ಬೇರೆ ಕಡೆ ಇಲ್ಲ, ಫಸ್ಟ್ ರೆಸ್ಪಾನ್ಸ್ ಇಲ್ಲೇನೆ ಸ- ಸಂತೋಷ್ ಥಿಯೇಟರ್ದೇ ನಮಗೆ ಸಿಕ್ಕಿರೋದು. ಇನ್ನು ಬೇರೆದೆಲ್ಲ ಯಾಕಂದ್ರೆ ಎಲ್ಲಾನು ನಾರ್ತ್ ಕರ್ನಾಟಕಲ್ಲೆಲ್ಲ ಸ್ವಲ್ಪ ಲೇಟ್ ಆಗಿ ಶೋ ಶುರು ಆಗುತ್ತೆ. ಅಲ್ಲೆಲ್ಲ ಹನ್ನೊಂದು ಹನ್ನೊಂದುವರೆ ಮೇಲೆ ಮಾರ್ನಿಂಗ್ ಶೋ ಸ್ಟಾರ್ಟ್ ಆಗೋದು. ಸೊ ಇನ್ನೊಂದು ಇನ್ನೊಂದು ಅವರ್ ಆದ್ಮೇಲೆ ಅಲ್ಲಿಂದನೂ ರೆಸ್ಪಾನ್ಸ್ಗಳು ಬರುತ್ತೆ.
ಸಂಜನಾ ಅವರೇ, ರೆಡ್ ಗೌನ್ ಅಲ್ಲಿ ತುಂಬಾ ಜನರ ಹುಡುಗರ ಹಾರ್ಟಲ್ಲಿ ಚಿಟ್ಟೆ ಬಿಟ್ಬಿಟ್ಟಿದೀರಾ. ಪಾಪ ಗೋಳಾಡ್ತಾ ಇದಾರೆ ಹುಡುಗರೆಲ್ಲ, ಏನ್ ಹೇಳ್ತೀರಾ?
I love you ಅಂತ ಹೇಳ್ಬಿಡಿ.
ಖುಷಿ
ಜೋರಾಗಿ ಮಾತಾಡಿ.
ಇಲ್ಲ,
ಸೆಲ್ಫಿ ಬೇಕು ಸಂಜನಾ ಅವ್ರ ಜೊತೆ ತೆಕ್ಕೊಡಿ ಅಂತ ನನಗೆ ಕೇಳ್ತಾ ಇದ್ರು ಎಷ್ಟೊಂದ್ ಜನ ಬಾಯ್ಸ್.
ಎಲ್ಲ ಅವ್ರ ಫ್ಯಾಮಿಲಿ ಕರ್ಕೊಂಡು ಸಿನಿಮಾಗ್ ಬಂದ್ರೆ ಸಂಜನಾ ಅವ್ರ ಜೊತೆ ನಾನ್ ಸೆಲ್ಫಿ ತೆಗೆಸ್ಕೊಡ್ತೀನಿ.
ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನಾನು ಕಮರ್ಷಿಯಲ್ ಆಗಿ ಬ್ಯೂಟಿಫುಲ್ ಆಗಿ ನನ್ನ ತೋರಿಸಿದ್ದೀನಿ ಸ್ಕ್ರೀನ್ ಮೇಲೆ. Thank you Dinakar sir, ಇಷ್ಟು ಒಳ್ಳೆ ರೆಸ್ಪಾನ್ಸ್, ಖುಷಿ ಆಗುತ್ತೆ. ಫಸ್ಟ್ ನೀವು ಅವ್ರು ಇವ್ರು ಕೇಳ್ದಾಗೆ ನಾವ್ ಯಾವ ಮೆಸೇಜ್ ಅಂತ ಇಟ್ಕೊಂಡು ಸಿನಿಮಾ ಮಾಡಿದ್ದಲ್ಲ, ಬರೀ ಎಂಟರ್ಟೈನಿಂಗ್ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡಿದ್ದು. ಬಟ್ ಅದ್ರಲ್ಲೂ ಚಿಕ್ಕ ಚಿಕ್ಕ ಫ್ಯಾಕ್ಟರ್ಸ್ ನ ನೀವು ಗಮನಿಸಿ ಆ, ಇಷ್ಟಪಟ್ಟಿದ್ದೀರಾ ಅಂದ್ರೆ I think ಜಾಸ್ತಿ ಖುಷಿ ಆಗತ್ತೆ. ಆ, ನಾವೇನ್ರ ಮೇಲೆ ಫೋಕಸ್ ಮಾಡಿ ಅವ್ರು ಹೇಳ್ದಂಗೆ ತಾಯಿ ಸೆಂಟಿಮೆಂಟ್ ವರ್ಕ್ ಮಾಡಿದ್ವಿ, ಅದನ್ನು ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಸೊ ಓವರ್ ಆಲ್ ಸಿಕ್ಕಾಪಟ್ಟೆ ಖುಷಿ ಇದೆ ನನ್ಗೆ ಜನರ ರೆಸ್ಪಾನ್ಸ್ ನೋಡಿ.
ವಿರಾಟ್ ಸರ್,
ಸೊ ವಿರಾಟ್ ಅವ್ರದ್ದು ಡಾನ್ಸ್ ಜೊತೆಗೆ ಆಕ್ಷನ್ ಸೀನ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಷ್ಟು ಕಂಫರ್ಟಬಲ್ ಆಗಿದೆ ನೀವು ಆಕ್ಷನ್?
ಬನ್ನಿ ಬನ್ನಿ ಬನ್ನಿ. ಇಲ್ಲ ಇಲ್ಲ, you sit.
Basically Krishna ಅನ್ನೋ ಕ್ಯಾರೆಕ್ಟರ್ ದಿನಕರ್ ಸರ್ ಒಂದು ವಿಷನ್ ಇಟ್ಕೊಂಡು ಮಾಡಿದ್ದು, ಕಮರ್ಷಿಯಲ್ ಆಗಿ ನನ್ನ ಪ್ರೆಸೆಂಟ್ ಮಾಡ್ಬೇಕು ಅಂತಾನೆ. ಆ, ಇದಕ್ಕೆ ಆಕ್ಷನ್ ಕೊರಿಯೋಗ್ರಫಿ ಮಾಡಿದ್ದು ನಮ್ಮ doctor Ravi Varma master. And even Pushpa ಟೂದು
Babu ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ ಹಚ್ಕೋ ಬಾ ಇಲ್ಲಿ.
ಪುಷ್ಪ ಟೂ ಮಾಸ್ಟರ್ ಒಬ್ರು ಮಾಡಿದ್ದಾರೆ. ಬಟ್ ರವಿವರ್ಮ ಮಾಸ್ಟರ್ ತುಂಬಾ
ಬಾ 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 ಬಾ.
ಬೈಲಿ ಬಾಯಿ ಚಿನ್ನ ಇಲ್ಲೇ ಬಾ. ಸೊ ಮೊದ್ಲಿಂದ ತಗೋತೀನಿ. ಸೊ ಈ ಮೂವಿಯಲ್ಲಿ ನನ್ ಬೇಸಿಕಲಿ ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ಕೃಷ್ಣ ಅಂತ. ಆ, ನನ್ನನ್ನ ಕಮರ್ಷಿಯಲಿ ರೆಪ್ರೆಸೆಂಟ್ ಮಾಡ್ಬೇಕು ಅಂತಾನೆ ದಿನಕರ್ ಸರ್ ಈ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದು. ಆ, ಈ ಕ್ಯಾರೆಕ್ಟರ್ ಆ ಕಡೆ ಫನ್ಗೂ ರೆಡಿ, ಈ ಕಡೆ ಆಕ್ಷನ್ಗೂ ರೆಡಿ ಅನ್ನೋ ತರ ಕ್ಯಾರೆಕ್ಟರ್. ಒಂದ್ ಐದಾರು ರೆಡ್ ಬುಲ್ ನ ಒಟ್ಟಿಗೆ ಕುಡಿದ್ರೆ ಯಾವ ಲೆವೆಲ್ ಎನರ್ಜಿ ಇರುತ್ತೆ ಆ ಲೆವೆಲ್ ಎನರ್ಜಿ ಇದೆ ಕ್ಯಾರೆಕ್ಟರ್ ಅಲ್ಲಿ, ನೀವೆಲ್ಲ ನೋಡಿರ್ಬೋದು. ಅಂಡ್ ರವಿ ವರ್ಮ ಮಾಸ್ಟರ್ ಇದಕ್ಕೆ ಸ್ಟಂಟ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ಆ, ರವಿ ವರ್ಮ ಮಾಸ್ಟರ್ಗೆ ನನ್ನ ಮೇಲೆ ಸ್ವಲ್ಪ ಲವ್ ಜಾಸ್ತಿ, ಸೊ ಅದಕ್ಕೆ ಪ್ರೀತಿಯಿಂದ ಕೊರಿಯೋಗ್ರಫಿ ಮಾಡಿ ಇನ್ನ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ದಿನಕರ್ ಸರ್ ಒಂದು ವಿಷನ್ ಅಂದ್ರೆ ಒಂದು ಪೋರ್ಟ್ರೇಟ್ ಹಿಂಗ್ ಹಿಂಗ್ ಬರ್ಬೇಕಂತ ಒಂದು ಐಡಿಯಾಗಳು ಹೇಳಿರೋರು. ಸರ್ ರವಿ ವರ್ಮ ಮಾಸ್ಟರ್ ಅದರಲ್ಲಿ ನನಗ್ ಬ್ಲೆಂಡ್ ಆಗೋ ತರ ಆಕ್ಷನ್ಗಳು ಮಾಡಿದ್ದಾರೆ. ನಿಮ್ಗೆಲ್ಲ ಆಕ್ಷನ್ ಇಷ್ಟ ಆಯ್ತಾ
ಡಾನ್ಸ್ ಡಾನ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. Next movie full dance oriented ಆಗಿರುತ್ತಾ ಅಂತ ವಿರಾಟ್?
ಮ್ಯಾಮ್? ಇಲ್ಲ, ಆ ಲೆವೆಲ್ ಎಲ್ಲ ಡ್ಯಾನ್ಸ್ ಬರಲ್ಲ, ಡ್ಯಾನ್ಸ್ ಓರಿಯೆಂಟೆಡ್ ಮಾಡೋ ತರ ಅಲ್ಲ. ಅಂದ್ರೆ I dance ಎಲ್ಲ ಬಂದು ನಾನು ಇಷ್ಟಪಟ್ಟು ಮಾಡ್ತೀನಿ. ಆ, ಈಗ ಒಂದು ಊಟದಲ್ಲಿ ಒಂಚೂರು ಉಪ್ಪಿನಕಾಯಿ ಇದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಇದ್ರೆ ಚೆನ್ನಾಗಿಲ್ಲ. ಸೊ ಡ್ಯಾನ್ಸ್ ಎಲ್ಲ ಹಂಗ್ ಬಂದು ಹಂಗೆ ಹೋಗ್ಬಿಡ್ಬೇಕು. ಬಟ್ ಡ್ಯಾನ್ಸ್ ನಾನು ಚಿಕ್ಕ ವಯಸ್ಸಿಂದ ಪ್ರೀತಿಯಿಂದ ಮಾಡ್- ಮಾ- ಮಾಡ್ತೀನಿ ನನಗೆ. So I love dancing.
ಹಾ,
So
ಮೈಯಲ್ಲಿ ಮೂಳೆ ಇದೆಯೋ ಇಲ್ವೋ ಅಂತ ಮಾತಾಡ್ತಾರೆ.
ಶೂರ್ ಶೂರ್ ಶೂರ್.
ಆ ಲೆವೆಲ್ ಎಲ್ಲ ಇನ್ನೂ ಏನೂ ಇಲ್ಲ ಮ್ಯಾಮ್. ಓಕೆ,
ಇದೆ.
ನನ್ನ ನನ್ ನನ್ನ ನನ್ಗೆ ಹೇಳ್ಕೊಟ್ಟಿದ್ದು ರಘು ಮ- ರಘು ಸರ್.
ವಿರಾಟ್, ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾ ಇದ್ರಿ ಅಲ್ವಾ ಇಂಟರ್ವ್ಯೂಸ್ ಅಲ್ಲೆಲ್ಲ. ನೀವು ಸಂಜನಾ ಅದನ್ನ ಉಳಿಸ್ಕೊಂಡಿರೋ ಬಗೆ ಹೇಗ್ ಕಾಣಿಸ್ತೀವಿ?
ಸರ್, ಅದು ನಮ್ಮನ್ನೇ ಕೇಳಿದ್ರೆ ಹೆಂಗೆ ಸರ್? ಅಂದ್ರೆ ಒಂದಂತೂ ಸತ್ಯ,
ಅಲ್ಲ, ಇವ್ರಿಬ್ರದ್ದು ಪರ್ಫಾರ್ಮೆನ್ಸ್ ಹೇಗೆ ಹೇಗೆ ಹೇಗಿದೆ ಅಂತ ಅನಿಸ್ತು? ಕೆಮಿಸ್ಟ್ರಿ ಹೇಗಿದೆ ಅನಿಸ್ತು? ಸೊ ಮಾಡಿದ್ದಾರೆ ಅವ್ರು, ನನಗೆ ಸ್ಯಾಟಿಸ್ಫೈ ಮಾಡಿದಾರೆ, ನಿಮಗೂ ಇಷ್ಟ ಆಗಿದೆ ಅದು.
ಅದನ್ನ ಸ್ಮೈಲ್ ಮಾಡ್ಕೊಂಡು ಹೇಳಿ ಸರ್.
<laughs>
ಹೀರೋ ಹೀರೋಯಿನ್ ಹೊರತುಪಡಿಸಿ ನಮ್ಮ ಸೈಲೆಂಟ್ ಆಗ್ಬಿಟ್ಟವ್ರು ರಘು ಸರ್.
ನೀವು ಕೇಳಿದ್ರೆ ಅವ್ರು ಏನು?
ಹಾ, ನೀವು ಸಿನಿಮಾ ನೋಡ ನೋಡಿಲ್ಲ, ಕ್ವಶನ್ ಕೇಳ್ತಾ ಇಲ್ಲ ಅದ್ರ.
ನೀವು ನೋಡಿದ್ರೆ ಕೇಳ್ಬೋದಾಗಿತ್ತು, ಸಿನಿಮಾನೂ ನೋಡಿಲ್ಲ.
ಹಾ, ಎಷ್ಟು ಜನ ನೋಡಿದ್ರ ಕೈ ಎತ್ತಿ? ಓ,
ಏನ್ ಅನ್ಸ್ತು ನಿಮ್ಗಳಿಗೆ ಸಿನಿಮಾ?
ಅಲ್ಲ, ಎಷ್ಟು ಜನ ನೋಡಿದ್ರಿ?
ಚೆನ್ನಾಗಿದ್ಯಾ?
ನೀವುಗಳು ಆಕ್ಚುಲಿ ಕ್ವಶನ್ ಕೇಳಿ,
ಖುಷಿ ಆಯ್ತಾ?
ಅಲ್ಲ, ನೀವೇ ಕೇಳಿ ಪ್ರಶ್ನೆ.
ನೀವು ಕೇಳಿ ಕ್ವಶನ್.
ಅವರೇ.
ಮತ್ತೆ ನಿಮ್ಮ ಮುಖಾಂತರ ಇನ್ನೊಂದು ವಿಚಾರ ಹೇಳ್ಬೇಕು. ನಾವು ಎಲ್ಲ ತಾಯಂದಿರಿಗೂ ಆ, ಒಂದು ಈ ನಮ್ಮ ಸಿನಿಮಾಲಿ ಒಂದು ಕೊನೆ ಒಂದು ಒಂದು ಡೆಡಿಕೇಶನ್ ಮಾಡಿದೀವಿ. ದಯವಿಟ್ಟು ಸಿನಿಮಾ ಮುಗಿದ್ಮೇಲೆ ಆ ಕಂಪ್ಲೀಟ್ ಪೋರ್ಷನ್ ನೋಡ್ಬಿಟ್ಟು ಆಮೇಲೆ ನೀವು ಹೋಗ್ಬೇಕು. ಆವಾಗ ಅದು ನಿಮ್ಗೆ ತುಂಬಾ ಎಮೋಷನಲಿ ಟಚ್ ಆಗುತ್ತೆ ಅಂತ ನಾವು ನಂಬಿದೀವಿ. ಅಂಡ್ ತುಂಬಾ ಯೂನಿಕ್ ಆಗಿರೋ ವಿಚಾರಗಳನ್ನ ಇಟ್ಟಿದ್ದೀವಿ ಅದರಲ್ಲಿ. ಅಂದ್ರೆ ಎಲ್ಲಾರ್ದು ತಾಯಂದಿರನ್ನ ನಾನು ಅಲ್ಲಿ ತೋರಿಸಿದ್ದೀನಿ. ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಷ್ ಅವರು ಎಲ್ಲ ಅಲ್ಲಿಂದ ಹಿಡಿದು ಈಗಿನ ಜನರೇಷನ್ ಹೀರೋಗಳ್ದು ಎಲ್ಲಾರ್ದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಅದನ್ನ ನೀವು ಮಿಸ್ ಮಾಡದೆ ನೋಡ್ಲೇಬೇಕು.
ದಿನಕರ್ ಸರ್, ಪೈರಸಿ ಬಗ್ಗೆ ನೀವು ಮಾತಾಡ್ಲೇಬೇಕು. ಯಾಕಂದ್ರೆ ಸಿನಿಮಾದಲ್ಲಿ ಒಂದೊಂದು ತುಣುಕುನ ಮೇಜರ್ ಇರ್ತಾವಲ್ಲ ಸೀನ್ಸ್, ಅದನ್ನ ಹರಿಬಿಟ್ಬಿಡ್ತಾರೆ. ಎರಡ್ ದಿನದಲ್ಲಿ ಏನು, ಇವತ್ತು ಸಂಜೆ ಅಷ್ಟೊತ್ತಿಗೆ ಬಂದ್ಬಿಟ್ಟಿರ್ತದೆ. ಟೆಲಿಗ್ರಾಮ್ ಇರ್ಬೋದು, ಬೇರೆ ಬೇರೆ ಕಡೆ.
ಮಾ ಇವಾಗ ಪೈರಸಿ ಮಾಡೋರು ಏನು ಅಂದ್ರೆ ಸ್ವಲ್ಪ ಡಿಸ್ಟರ್ಬ್ಡ್ ಮೈಂಡ್ ಜನಗಳು, ಅವ್ರ ಮೈಂಡ್ ಸೆಟ್ಟೇ ಹಂಗಿರುತ್ತೆ. ನಾವು ಆ, ಯಾರು ಮಾಡದೇ ಇರೋದು ಮಾಡ್ಲೇಬೇಕು ಅನ್ನೋ ಥರ ಫೀಲಲ್ಲಿ ಇರ್ತಾರೆ. ಎಲ್ಲರ್ಕಿಂತ ಮುಂಚೆ ನಾವೇ ತೋರಿಸ್ಬೇಕು ಅಂತ ಮಾಡಕ್ ಹೊರಡ್ತಾರೆ. ಸೊ ಅವರು ಯೋಚನೆ ಮಾಡಬೇಕು. ಪವ ಒಂದು ಕೋಟಿಗಟ್ಟಲೆ ಹಾಕ್ಬಿಟ್ಟು ಸಿನಿಮಾ ಮಾಡಿರ್ತಾರೆ ಪ್ರೊಡ್ಯೂಸರು. ಅವ್ರ ಸಿನಿಮಾನ ಅವ್ರು ಅದನ್ನ ರಿಕವರಿ ಮಾಡಿದ್ರೆ ಅವ್ರು ಇನ್ನೊಂದು ಸಿನಿಮಾ ಮಾಡೋಕ್ಕಾಗೋದು. ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಪ್ರೊಡ್ಯೂಸರ್ನ ಉಳಿಸ್ಕೋಬೇಕು ಅಂದ್ರೆ ಅದನ್ನ ಅವ್ರು ಯೋಚನೆ ಮಾಡಬೇಕು, ನಾವು ಮಾಡೋದು ಸರಿನಾ ತಪ್ಪಾ ಅಂತ.
ಇನ್ನೊಂದ್ ಹೇಳ್ತೀನಿ, ಯಾರು ಏನೇ ಪೈರಸಿ ಮಾಡ್ಲಿ, ಬಟ್ ನೀವ್ ಯಾರು ನೋಡ್ಬೇಡಿ.
<laughs>
ಇಟ್ಕೊಂಡು ಏನ್ ಮಾಡ್ತಾರಲ್ಲ piracy.
ನೋಡದೇ ಇದ್ರೆ I think it is a better thing.
C, ನಾನ್ ಒಂದೇನ್ ಹೇಳೋದಂದ್ರೆ, ಇದ್ ಈ ಸಿನಿಮಾ ನಂಬ್ಕೊಂಡು ಅಂದ್ರೆ ತುಂಬಾ ಜನ ಊಟ ಮಾಡ್ತಾ ಇರ್ತಾರೆ. ಊಟ ಇನ್ the sense ಬದುಕ್ತಿದ್ದಾರೆ. ನೀವು ಪೈರಸಿ ನೋಡೋದ್ರಿಂದ ಎಲ್ಲೋ ಒಬ್ಬೊಬ್ರು ಮನೆಯಲ್ಲಿ ಒಂದೊಂದ್ ಕಿತ್ಕೊಂಡಂಗ ಅಂತ ಅನ್ಸುತ್ತೆ. ಯಾಕಂದ್ರೆ ಆ, ತುಂಬಾ ಕಷ್ಟದಿಂದಾನು ಸಿನಿಮಾ ಮಾಡಿರ್ತಾರೆ, ಎಲ್ಲಾರು ಮಾಡಿರ್ತಾರೆ. ಈಗ ನಿಮ್ಗಳಿಗೆ ನಿಮ್ ಜಾಬ್ ಎಲ್ಲ ಹೆಂಗೆ, ನಮ್ಗೆ ಇದು ನಮ್ ಜಾಬ್. ಸೊ ದಯವಿಟ್ಟು ಯಾವ್ದೇ ಪೈರಸಿ ಲಿಂಕ್ ಬಂದ್ರು ನೀವ್ ಯಾರು ನೋಡ್ಲೇಬೇಡಿ, ಅವಾಗ ಏನು ಮಾಡಕ್ಕಾಗಲ್ಲ. ಸೊ ನಮ್ ಕೈಲಾದ್ರೆ ಒಳ್ಳೇದನ್ನ ಪ್ರೊಜೆಕ್ಟ್ ಮಾಡೋಣ, ಒಳ್ಳೇದನ್ನ ಮಾಡೋಣ. ನೆಗೆಟಿವ್ ಏನೇ ಬಂದ್ರು ನಾವು ಪ್ರಮೋಟ್ ಮಾಡೋದ್ ಬೇಡ, ಮಾಡೋದು ಬೇಡ.
ರಿವ್ಯೂ ಮಾಡ್ತಾ ಇದ್ದೆ ಸರ್. ರಿವ್ಯೂ ಕೊಡ್ಬೇಕಾದ್ರೆ ಆಡಿಯನ್ಸ್ ಒಂದು ಒಬ್ಬ
ಅಯ್ಯೋ ಸರ್, ನಮ್ದು ರಾಯಲ್ನ ಪ್ರಮೋಟ್ ಮಾಡಿ ಸರ್. ಹಂಡ್ರೆಡ್ ಪರ್ಸೆಂಟ್ ನವಗ್ರಹ ಮಾಡ್ತೀನಿ, ಅದಕ್ಕಿನ್ನೂ ಟೈಮ್ ಇದೆ. ಬಟ್ ಈಗ ಪ್ರೆಸೆಂಟ್ ರಾಯಲ್ ಅಷ್ಟೇ.
ಸರ್, ಈ ಸಿನಿಮಾ ಬೇರೆ
ಪ್ರಯತ್ನ ಪಡಿ, ನಾವು ಪ್ರ- ಕಷ್ಟಪಟ್ಟೆ ಮಾಡ್ಸಿದೀವಿ ಸಿನಿಮಾಲನ್ನು ಆಕ್ಟ್.
ರಾಯಲ್ ಸಿನಿಮಾ ಬೇರೆ ಬೇರೆ ದೇಶದಲ್ಲಿ ಏನಾದ್ರು ರಿಲೀಸ್ ಮಾಡೋ ಪ್ಲಾನ್ ಇದೆಯಾ?
ಇಲ್ಲ ಸರ್, ಈಗ ಸದ್ಯಕ್ಕೆ ಏನು ಆ ಪ್ಲಾನ್ಸ್ ಇಲ್ಲ. ಫಸ್ಟ್ ನಮ್ಮ ಕರ್ನಾಟಕದ ಜನಕ್ಕೆ ನಮ್ಮ ಸಿನಿಮಾ ತೋರ್ಸೋಣ. ಅವರೆಲ್ಲ ಮೆಚ್ಚಿದ್ಮೇಲೆ ಪಕ್ಕದ ರಾಜ್ಯದವ್ರು ನೋಡಿದ್ಮೇಲೆ ಅಲ್ಲೂ ಅವ್- ಅವ್ರಿಗೂ ತೋರ್ಸೋಣ. ಅದಾದ್ಮೇಲೆ ಬೇರೆ ದೇ ಪ್ರ- ವಿದೇಶದಲ್ಲಿರೋ ನಮ್ಮ ಕನ್ನಡಿಗರು ನೋಡ್ಬೇಕು ಅಂದಾಗ ಅಲ್ಲೂ ಅವ್ರಿಗೂ ತೋರ್ಸೋಣ ಸರ್.
ಸರ್, ಮಗನಿಗೆ ಎಷ್ಟು ಸಂಭಾವನೆ ಕೊಟ್ಟರು?
ಸಂಭಾವನೆ ಸಂಭಾವನೆ ಮಗನೇ ಕೊಡ್ಬೇಕು ಪ್ರೊಡ್ಯೂಸರ್ಗೆ. ಒಂದಿನ ಶೂಟಿಂಗ್ ವೇಸ್ಟ್ ಮಾಡ್ಬಿಟ್ಟಿದ್ದಾನೆ.
ಬಟ್ ಚೆನ್ನಾಗಿ ಮಾಡಿದಾನಲ್ವಾ ಡೆಬ್ಯೂ?
ಸಂಜನಾ, ರಿಯಲ್ ಲೈಫ್ ನಲ್ಲಿ ಡೆಸ್ಟಿನಿ ಅನ್ನೋದನ್ನ ಎಷ್ಟು ಬಿಲೀವ್ ಮಾಡ್ತೀರಾ?
ಇಂಡಸ್ಟ್ರಿಗೆ ಬಂದ್ಮೇಲೆ ಜಾಸ್ತಿ ಬಿಲೀವ್ ಮಾಡೋದು ಕಲ್ತಿದ್ದೀನಿ ಡೆಸ್ಟಿನಿ ಅನ್ನೋದನ್ನ.
ಅದಕ್ಕೂ ಮುಂಚೆ?
ಅಂದ್ರೆ ಅದಕ್ಕೂ ಮುಂಚೆ ಬರೀ ಹಾರ್ಡ್ ವರ್ಕ್, ಎಫರ್ಟ್ಸ್ ಹಾಕಿದ್ರೆ ಸಾಕು, ಎಲ್ಲ ಆಗೋಗುತ್ತೆ ಅಂತ ಅನ್ಸುತ್ತೆ. ಬಟ್ ಇಂಡಸ್ಟ್ರಿಗೆ ಬಂದ್ಮೇಲೆ ಅನ್ಸುತ್ತೆ, ಒಂದ್ little bit of that luck factor ಅನ್ನೋದು ಇರಬೇಕು ಇಲ್ಲಿ ವರ್ಕ್ ಆಗೋದಕ್ಕೆ ಅಂತ. ಸೊ ಇಂಡಸ್ಟ್ರಿಗೆ ಬಂದ್ಮೇಲೆ ಸ್ವಲ್ಪ ಡೆಸ್ಟಿನಿ ಮೇಲೆ ಜಾಸ್ತಿ ನಂಬಿಕೆ ಬಂದಿದೆ.
ದಿನಕರ್ ಸರ್, ಒಳ್ಳೆ ಕಂಟೆಂಟ್ಗಳು ಸಿನಿಮಾಗಳು ನಿಲ್ಲಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಈಗಿನ ಎಕಾನಮಿನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ನೀವು? ಅದಕ್ಕೆ ಶುಕ್ರವಾರ.
ಹಾ.
ಈಗಿನ
ಈಗಿನ
ಎಕಾನಮಿ, ಸಿನಿಮಾ ಎಕಾನಮಿನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ?
ಅಂದ್ರೆ in what way?
ನೀವು ಪ್ರೊಡ್ಯೂಸರ್ ಕೂಡ. ವಾರದಿಂದ ವಾರಕ್ಕೆ ಚಿತ್ರಗಳು ರಿಲೀಸ್ ಆಗ್ತಾನೆ ಇರುತ್ತೆ. ಎಕಾನಮಿ ಹೇಗೆ ಕಾಣಿಸುತ್ತೆ ನಿಮಗೆ?
ಇಲ್ಲ, ಇವಾಗ ನಮ್ದು ಮೊದಲೆಲ್ಲಾನು ನಾವು ತುಂಬಾ ಕಮ್ಮಿ ಥಿಯೇಟರ್ಗಳು ಸಿನಿಮಾ ರಿಲೀಸ್ ಮಾಡ್ತಾ ಇದ್ವಿ. ಈಗ ನಂದೇ ಆ, ಜೊತೆ ಜೊತೆಲಿ ನಾವು ರಿಲೀಸ್ ಮಾಡಿದ್ದು ಬರೀ ಇಪ್ಪತ್ತೊಂಬತ್ತು ಥಿಯೇಟ್ರು. ಅದು ಎಲ್ಲ ಕ- ಕರ್ನಾಟಕಕ್ಕೆ ರೀಚ್ ಆಗ್ಬೇಕಂದ್ರೆ ಟೈಮ್ ತಗೊಳ್ಳೋದು. ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ, ಫಸ್ಟ್ ವೀಕಲ್ಲೇ ನಾವು ಆ, ಎಲ್ಲ ಕರ್ನಾಟಕದ ಮೇನ್ ಮೇನ್ ಭಾಗದ ಎಲ್ಲ ಕಡೆನೂ ರೀಚ್ ಮಾಡಿಸ್ತಾ ಇದೀವಿ. ಎಕನಾಮಿ ಅದೇ, ಜನ ನೋಡೋ ಥರ ಆದ್ರೆ ಎಕನಾಮಿ ಚೆನ್ನಾಗಿ ಬರುತ್ತೆ, ನೋಡಿಲ್ಲ ಅಂದ್ರೆ ಬರಲ್ಲ, ಅಷ್ಟೇ ಸಿಂಪಲ್.
ನೀವೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಎಫರ್ಟ್ ಆಗಿ ತಲುಪಿಸಿ ಸರ್, ಎಕಾನಮಿ ಚೆನ್ನಾಗಿ ಬರುತ್ತೆ.
ಅಂದ್ರೆ ಜನಗಳಿಗೆ ರೀಚ್ ಆಗ್ಬೇಕು. ಈ ಥರದೊಂದು ಸಿನಿಮಾ ಬಂದಿದೆ ಅನ್ನೋದು ರೀಚ್ ಆದ್ರೆ ಜನ ಖಂಡಿತ ಬಂದೇ ಬರ್ತಾರೆ ಅಂತ ನಮ್ ನಂಬಿಕೆ ನಮ್ಗಿದೆ.
ರಘು ಸರ್, ನಿಮ್ಮನ್ನ ಹೀರೋ ನಾವು ನೋಡಿದ್ವಿ, ಈ ಮೂವಿಯಿಂದ ವಿಲನ್ ಆಗಿ ನೋಡ್ತಾ ಇದೀವಿ. ಸೊ ನೆಕ್ಸ್ಟ್ ನಿಮ್ ಮೂವೀಸ್ ಅಲ್ಲಿ ನೀವು ಫುಲ್ ಫ್ಲೆಡ್ಜ್ ಆಗಿ ವಿಲನ್ ಆಗಿ ಮಾಡೋಕೆ ಇಷ್ಟಪಡ್ತೀರಾ? ಹೇಗೆ ನಿಮ್ ಜಾನರ್ ಫುಲ್ ಚೇಂಜ್ ಮಾಡ್ಕೊಳ್ತೀರಾ?
ಡೆಸ್ಟಿನೀಸ್ ಚೈಲ್ಡ್
<laughs>
ಅಲ್ಲ, ನನ್ನ ನೆಕ್ಸ್ಟ್ ಸಿನಿಮಾ ದಂತಕಥೆ ಹೀರೋ ಆಗಿ ಮಾಡ್ತೀನಿ.
ಅಲ್ಲ, is actor. ಒಬ್ಬ ಡೈರೆಕ್ಟರ್ ಏನೇನ್ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಕ್ ಕೇಳ್ತಾನೆ ಅದು ಮಾಡ್ಲೇಬೇಕು. ಅವರು ಮಾಡ್ತಾರೆ. ಇಂಟ್ರೆಸ್ಟಿಂಗ್ ಆಗಿದ್ರೆ ಆ ಕ್ಯಾರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಈಗಲೂ ನೋಡಿ, ಡ್ಯಾಶಿಂಗ್ ಆಗಿದೆ.
ಸರ್, ಶೂಟಿಂಗ್ ಟೈಮಲ್ಲಿ ಫನ್ ಮೂಮೆಂಟ್ಸ್ ಏನಾದ್ರು?
ಏ, ಇನ್ನೊಂದು ಇವಾಗ ನಮ್ ಒಂದ್ ಆ, ನಮ್ ರಾಯಲ್ ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ತರ ಸಿನಿಮಾ, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗೋ ತರ ಸಿನಿಮಾ.
ಇವಾಗ ಸಕ್ಸಸ್ ಮೀಟ್ ಯಾವಾಗ ಮಾಡ್ತೀರಾ ಹೇಳ್ಬಿಡಿ ಸರ್.
ಇವಾಗ ನೋಡಿ, ಅಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಅದರಲ್ಲೂ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ರು.
ಸಿನಿಮಾ ಸಿನಿಮಾ ಹೆಂಗ್ like every scene next level ತಗೊಂಡು ಹೋಗ್ತದೆ. ಅಂಡ್ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂತೂ ಹೈ ವೋಲ್ಟೇಜ್ ಇದೆ. ಆ, ನಿಮ್ಮೆಲ್ರಿಗೂ ಸೂಪರ್ ಎಂಟರ್ಟೈ ಎಂಟರ್ಟೈನ್ಮೆಂಟ್ ಇರುತ್ತೆ ನಮ್ಮ ಸಿನಿಮಾದಲ್ಲಿ. ನಾನು ಒಂದು ನಂಬ್ತೀನಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬೇಸಿಕಲಿ I also belong. ನಾನು ಒಂದು ಔಟಿಂಗ್ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸಿನಿಮಾ ನೋಡಿ ಒಂದು ಊಟ ಮಾಡ್ಕೊಂಡ್ ಬರೋದು. ಸೊ ಆ ದುಡ್ಡು ವ್ಯಾಲ್ಯೂ ನನಗೆ ಗೊತ್ತು. ಸೊ ನಮ್ಮ ಎಂಟೈರ್ ಕರ್ನಾಟಕ ಜನತೆಗೆ ನಾನು ಹೇಳ್ತೀನಿ, ಈ ಸಿನಿಮಾ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಆ್ಯಂಗಲಲ್ಲೂ ಒಂದು ಪೈಸಾನು ಮೋಸ ಮಾಡಲ್ಲ. ನೀವು ಕೊಡೋ ದುಡ್ಡಿಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ವಿತ್ ಎಮೋಷನ್ ಆ್ಯಂಡ್ ವ್ಯಾಲ್ಯೂಸ್. ನೀವೆಲ್ಲ ಫ್ಯಾಮಿಲಿ ಜೊತೆ ಬಂದು ನಮ್ಮ ಸಿನಿಮಾ ನೋಡಿ, ನೀವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಾ. ಆ್ಯಂಡ್ ನಮ್ಮ ಸಿನಿಮಾ ತುಂಬ ಹಾನೆಸ್ಟ್ ಆಗಿ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಮತ್ತು ನಮ್ಮ ಡೈರೆಕ್ಟರ್. ನಮ್ಮ ಎಂಟೈರ್ ಟೀಮ್ಗೆ ನಿಮ್ದೆಲ್ಲರದು ಬ್ಲೆಸ್ಸಿಂಗ್ಸ್ ಇರಲಿ.